ರಂಗಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನ ರಿಜಿಸ್ಟರ್ಡ್ ಇವರ ಅಪೂರ್ವ ಸಾಹಿತ್ಯ ಸೇವೆಯ ಅಂಗವಾಗಿ ಉಪನ್ಯಾಸಕ ಕರುಣಾಕರ ಬಳ್ಕೂರು ಅವರ ಬೆಳಕು ಕವನ ಸಂಕಲನ ಬಿಡುಗಡೆ Mangaluru ಪುರಭವನದಲ್ಲಿ ಫೆಬ್ರವರಿ ಹದಿನಾಲ್ಕು ಶುಕ್ರವಾರದಂದು ನಡೆಯಿತು. ಕರುಣಾಕರ ಬಳ್ಕೂರು ಅವರ ಬೆಳಕು ಕವನ ಸಂಕಲನವನ್ನು ಅರೆಹೊಳೆ ಪ್ರತಿಷ್ಠಾನ ರಿಜಿಸ್ಟರ್ಡ್ Mangaluru ಇದರ ಅರೆಹೊಳೆ ಸದಾಶಿವರಾವ್ ಬಿಡುಗಡೆಗೊಳಿಸಿ ಮಾತನಾಡಿದರು.
ಉದ್ಯಮಿಗಳಾಗಿದ್ದು ಕಲಾ ಸೇವೆಗೆ ದುಡಿಮೆಯ ಭಾಗಶಃ ಹಣವನ್ನು ವ್ಯಯಿಸಿ ಕಲೆ ಸಂಸ್ಕೃತಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡುತ್ತಿರುವವರು. ನಂದಗೋಕುಲ ತಂಡವನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಸಂಚರಿಸಿ ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳನ್ನು ನೀಡಿ ಗಮನ ಸೆಳೆಯುತ್ತಿರುವವರು ಅರೆಹೊಳೆ ಸದಾಶಿವರಾಯರು. ಇದೀಗ ಶ್ರೀಯುತರು.
ಕರುಣಾಕರ ಬಳ್ಕೂರಿದ್ದಾರೆ. ಎರಡು ಸಾವಿರದ ಹತ್ತು ಅಕ್ಟೋಬರ್ ಹತ್ತರಂದು, ಅಂದರೆ ಹತ್ತು ಹತ್ತು ಎರಡು ಸಾವಿರದ ಹತ್ತರಂದು ನನ್ನ ಮೊದಲ ಮತ್ತು ಈವರೆಗಿನ ಕೊನೆಯ ಪುಸ್ತಕ ಪ್ರದಕ್ಷಿಣೆಯನ್ನು ಕಲ್ಲಚ್ಚು ಮಹೇಶ್ ನಾಯ್ಕ್ ಪ್ರಕಟಿಸಿದಾಗ ಅದರ ಬಿಡುಗಡೆ ಆದ ದಿವಸ ಅದು ಶಿವರಾಮ್ ಕಾರಂತರ ಹುಟ್ಟುಹಬ್ಬದ ದಿನ. ಆ ದಿನ ನೆನಪಿನಂಗಳದಲ್ಲಿ ಕಾರಂತರು ಎನ್ನುವ ಒಂದು ಪುಸ್ತಕವನ್ನು ಆಗಲೇ ಬರೆದಿದ್ದ ಕರುಣಾಕರ್ ಬಳ್ಕೂರವರು ಕಾರಂತರ ಬಗ್ಗೆ ಉಪನ್ಯಾಸ ನೀಡುವುದಕ್ಕೆ ಬಂದಾಗ ನಾನು ಅವರನ್ನು ಮೊದಲ ಬಾರಿ ಭೇಟಿಯಾದದ್ದು, ಅಲ್ಲಿ ಪರಿಚಯ ಆಗಿದ್ದು, ಅದು ಮತ್ತೆ ಸ್ನೇಹವಾಗಿ ಮಾರ್ಪಾಟಾಯಿತು. ಈಗ ದಿಬ್ಬಣದ ವಿಷಯ ಯಾಕೆಂದರೆ, ಅರೆಹೊಳೆ ದಿಬ್ಬಣ ಎನ್ನುವ ಆ ಹೆಸರು ಇವತ್ತು ನಮ್ಮ ಊರಲ್ಲಿ ಎಷ್ಟೊಂದು ಪ್ರಚಲಿತ ಆಗಿದೆ ಅಂದರೆ, ಈ ವರ್ಷ ದಿಬ್ಬಣ ಆದ ಕೂಡಲೇ ಮುಂದಿನ ವರ್ಷ ದಿಬ್ಬಣ ಯಾವಾಗ ಮತ್ತು ಏನು ಅಂತ ಕೇಳುವಷ್ಟು ಜನ ಅದನ್ನು ನಿರೀಕ್ಷಿಸ್ತಾರೆ. ಈ ದಿಬ್ಬಣ ಅನ್ನುವ ಹೆಸರನ್ನು ನನಗೆ ಕೊಟ್ಟದ್ದು ಕರುಣಾಕರ್ ಬಳ್ಕೂರು. ಅದಕ್ಕೆ ಅದು ಇಲ್ಲಿ ಪ್ರಸ್ತುತ ಆಗ್ತದೆ ಅಂತ ನಾನು ಅವರನ್ನು ನೆನಪಿಸ್ಕೊಳ್ತೇನೆ. ಆ ಅರ್ಥದಲ್ಲಿ ಅವರು ನಮಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರದ ರೂಪದಲ್ಲಿ ಬೆಳಕಾಗಿ ನಮ್ಮೊಟ್ಟಿಗೆ ಇರುವವರು. ಬೆಳಕು ಈಗಷ್ಟೇ ಸಿಕ್ಕಿದ್ದು ಪ್ರತಿ ಅವರಲ್ಲಿ ಕೇಳಿದರೆ ಬಿಡುಗಡೆ ಆಗುವ ತನಕ ಕೊಡೋದಿಲ್ಲ ಅದನ್ನು ಅಂತ ಹೇಳಿದರು. ಮುಖಪುಟ ನೋಡುವಾಗಲೇ ಒಂದು ಕೈಯಲ್ಲಿ ಹಿಡಿದ ದೀಪ ಬೆಳಕು, ಇನ್ನೊಂದು ಬಹಳ ಅರ್ಥಪೂರ್ಣವಾದ ಬಹುಶಃ ಒಂದು ತಂದೆ ತಾಯಿ ಮಗುವನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಮಕ್ಕಳೇ ಪೋಷಕರ ಅಥವಾ ತಂದೆ ತಾಯಿಯರ ಪಾಲಿಗೆ ಬೆಳಕು ಅನ್ನುವ ಅರ್ಥ ಇದಿರಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಬಹುಶಃ ಎರಡ್ ಸಾವಿರದ ಹತ್ತರ ನಂತರ ಆಗ ಕರುಣಾಕರ್ ಬಳ್ಕೂರವರ ಪ್ರವರ್ತಮಾನ ಕಾಲ ಆಗಿತ್ತು ಅಂತ ಅನ್ನಿಸ್ತದೆ. ತುಂಬ ಬರೀತಾ ಇದ್ರು ಆಗ ಅವರು. ಅದಾದ ನಂತರ ಕಾರಣ ಗೊತ್ತಿಲ್ಲ, ಬರಹ ಸ್ವಲ್ಪ ಕಡಿಮೆ ಆಯ್ತು ಅನ್ನಿಸ್ತದೆ. ಇದರ ಮೊದಲಿನ ಮುನ್ನುಡಿ ಅವರ ಮಾತಿನ ಸಾಲಿನಲ್ಲಿ ಅವ್ರು ಹೇಳ್ತಾರೆ, ಸಾಹಿತ್ಯ ಪ್ರಕಾರಕ್ಕೆ ನಾನಿನ್ನು ಪ್ರವೇಶಿಕೆಯನ್ನು ಪಡಿತಾ ಇದ್ದೇನೆ ಅಂತ. ಅದು ಸುಳ್ಳು ಅಂತ ನನಗೆ ಅನ್ನಿಸ್ತದೆ. ಎರಡ್ ಸಾವಿರದ ಹತ್ತರ ಮೊದಲೇ ಅವರು ಕಾರಂತರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದವರು. ಅದಾದ ನಂತರ ಆ ಸಾಹಿತ್ಯ ಪ್ರವೇಶದಲ್ಲಿ ಅವರ ಓಘ ಅಥವಾ ನಡೆ ನಿಧಾನವಾಯಿತು ಅಷ್ಟೇ ಅಂತ ನನಗನ್ನಿಸ್ತದೆ. ಈ ಬೆಳಕಿನ ಮೂಲಕ ಅವರ ಮತ್ತಷ್ಟು ಸಾಹಿತ್ಯ ಮುಂದೆ ಮುಂದುವರಿಯಲಿ ಅನ್ನುವ ಆಶಯವನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ವ್ಯಕ್ತಪಡಿಸ್ತೇನೆ. ಮತ್ತು ಕರುಣಾಕರ್ ಬಳ್ಕೂರು ಕವನ ಸಂಕಲನವನ್ನು ಬರೆದದ್ದು ನನಗೆ ವಿಶೇಷ ಅನ್ನಿಸ್ತು. ಯಾಕಂದರೆ ಆಗೆಲ್ಲ ಅವರು ಬರೀತಾ ಇದ್ದದ್ದು ಹೆಚ್ಚಾಗಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ, ನಾಟಕಗಳ ಬಗ್ಗೆ, ನೃತ್ಯಗಳ ಬಗ್ಗೆ, ಹೀಗೆ ವಿಮರ್ಶೆಯ ರೂಪದಲ್ಲಿ ಅವರು ಹೆಚ್ಚಾಗಿ ಬರಿತಾ ಇದ್ರು. ವ್ಯಕ್ತಿ ಪರಿಚಯವನ್ನು ಹೆಚ್ಚಾಗಿ ಬರಿತಾ ಇದ್ರು. ಈ ಸುದ್ದಿ ಇಲ್ಲದೆ ಬರೆದ ಕವನಗಳಿಗೆ ಇವತ್ತೊಂದು ಬೆಳಕನ್ನು ಅವರು ತೋರಿಸಿದ್ದಾರೆ. ಕವಿಯಾಗಿಯೂ ನಮ್ಮ ಮುಂದೆ ಅವರು ಈಗಾಗಲೇ ಪರಿಚಯ ಪಟ್ಟಿದ್ರೂ ಸಹ ಇವತ್ತು ಅಧಿಕೃತವಾಗಿ ಕವಿ ಕವನ ಸಂಕಲನದ ಮೂಲಕ ಹೊರಬರ್ತಾ ಇದ್ದಾರೆ. ಈ ಕವಿತ್ವ ಅವರೊಂದಿಗೆ ಇನ್ನೂ ಮುಂದುವರಿಯಲಿ ಎನ್ನುವ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ರಂಗಸಂಗಾತಿಯವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹುಶಃ ಪ್ರೇಮಿಗಳೆಲ್ಲರೂ ಅವರವರ ದಿನಾಚರಣೆಯಲ್ಲಿದ್ದರೆ ಪುಸ್ತಕ ಪ್ರೇಮಿ ಪ್ರೇಮಿಗಳನ್ನು ಈ ಪುರಭವನಕ್ಕೆ ಎಳೆತರುವಲ್ಲಿ ಅವರು ಕಳೆದ ವರ್ಷದಿಂದ ಆರಂಭಿಸಿದ್ದಾರೆ, ಅದು ಮುಂದುವರಿತಾ ಇದೆ. ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ರಂಗ ಸಂಗಾತಿ ಆದ ಕಾರಣ ಪುಸ್ತಕ ಪ್ರೇಮಿಗಳ ಜೊತೆಗೆ ಸಾಯಂಕಾಲ ಒಂದು ಕೊನೆಯಲ್ಲಿ ಒಂದು ರಂಗಪ್ರೇಮಿಗಳ ದಿನಾಚರಣೆಯನ್ನು ಆಚರಿಸೋಣ ನಾವೆಲ್ಲರೂ ಸೇರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪುಸ್ತಕ ಬಿಡುಗಡೆಗೊಳಿಸಿದ ಎಲ್ಲ ಲೇಖಕರಿಗೆ, ಕವಿಗಳಿಗೆ, ಕವಯತ್ರಿಯರಿಗೆ, ಸಾಹಿತಿಗಳಿಗೆ ಶುಭವನ್ನು ಹಾರೈಸ್ತಾ, ಫೆಬ್ರವರಿ ಹದಿನಾಲ್ಕು Mangaluru ಇನ ಸಾಹಿತ್ಯ ಲೋಕದಲ್ಲಿ ಒಂದು ವಿಶಿಷ್ಟವಾದ ಅಧ್ಯಾಯವಾಗುವಂತೆ ಮಾಡಿದ ಅದರ ಮುಖ್ಯ ರೂವಾರಿ ಕ ಶಶಿರಾಜರಾವ್ ಕಾವೂರವರಿಗೆ ವಿಶೇಷ ಅಭಿನಂದನೆಯನ್ನ ಎಲ್ಲ ಸಾಹಿತ್ಯ ಪ್ರೇಮಿಗಳ ಪರವಾಗಿ ಸಲ್ಲಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಮುಖ್ಯ ಅತಿಥಿಯಾಗಿ ಸರಕಾರಿ ಪದವಿ ಪೂರ್ವ ಕಾಲೇಜು ಸಿದ್ದಕಟ್ಟೆ ಬಂಟ್ವಾಳದ ಕನ್ನಡ ಉಪನ್ಯಾಸಕರಾದ ಸಂಜಯ್ ಬಿಳಿಕಿಕೊಪ್ಪ ಅತಿಥಿ ಸ್ಥಾನದಿಂದ ಮಾತನಾಡಿದರು.
ಆಸೀನರಾಗಿರುವ ಎಲ್ಲ ಹಿರಿಯರೇ, ಸಹೃದಯರೇ, ಈಗ ಕರುಣಾಕರ ಬಳ್ಕೂರವರು ಕರೆ ಮಾಡಿ ನನ್ನೊಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ನೀವು ಅದರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ಯಾವ ದಿನ ಅಂತ, ಬಹುಶಃ ಅದು ಫೆಬ್ರವರಿ ಹದಿನಾಲ್ಕು ಹದಿನಾಲ್ಕು ಪುಸ್ತಕ ಪ್ರೇಮಿಗಳ ದಿನ ಅಂತೇಳಿ ಆಚರಣೆ ಮಾಡ್ತಿದ್ದಾರೆ. ಅವತ್ತು ನನ್ನದು ಒಂದು ಪುಸ್ತಕ ಬಿಡುಗಡೆ ಆಗ್ತಿದೆ ಅಂತೇಳಿ. ನಾನು ಈ ಹಿಂದೆ ಕೆಲವು ಸಲ ಬೇರೆ ಬೇರೆ ಕಾರ್ಯಕ್ರಮ ಕರೆದಾಗ ಬೇರೆ ಬೇರೆ ಸಬೂಬು ಹೇಳಿ ತಪ್ಪಿಸ್ಕೊಂಡಿದ್ದೆ. ಈ ಸಲ ಒಂದು ಬರುವ ಅಂತ ಅನಿಸಿ ಆಯಿತು ಬರ್ತೇನೆ ಅಂತೇಳಿ ನಾನು ಮಾತು ಕೊಟ್ಟೆ. ಯಾಕೆಂದರೆ ನಾನು ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆಯುವಾಗ Mangaluru ವಿಶ್ವವಿದ್ಯಾಲಯದಲ್ಲಿ ನನ್ನ ಕಿರಿಯ ಸ್ನೇಹಿತರು ಕರುಣಾಕರ, ಸುಮಾರು ಹದಿನೆಂಟು ವರ್ಷಗಳ ಹಿಂದಿನಿಂದ ಪರಿಚಯ. ಆಗ ನಮಗೆ ಸಬಿಹಾ ಮೇಡಮ್ ಒಂದು ವಿಶೇಷ ಪರಿಕಲ್ಪನೆಯನ್ನು ಹುಟ್ಟು ಹಾಕಿದ್ರು. ನಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ಕವನ ಬರೆಯುವವರನ್ನ ಒಂದು ಗುಂಪು ಮತ್ತು ಆ ಕವನವನ್ನು ವಿಮರ್ಶೆ ಮಾಡುವವರನ್ನ ಒಂದು ಗುಂಪು ಮಾಡಿ ವಾರದಲ್ಲಿ ಒಂದು ದಿನ ಎರಡು ದಿನ ಈ ಕವನ ಬರೆದದ್ದನ್ನು ವಾಚನ ಮಾಡೋದು ಮತ್ತು ಬರೆದ ಕವನಕ್ಕೆ ಒಂದು ವಿಮರ್ಶೆಯನ್ನು ಕೊಡುವ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ರು. ಬಹುಶಃ ಆಗ ಕೂಡ ಕರುಣಾಕರ, ಅಕ್ಷಯ್ ಆರ್ ಶೆಟ್ಟಿ, ಸುಲೋಚನ ಪಚ್ಚಿನಡ್ಕ ಇವರೆಲ್ಲ ಕವಿಗಳಾಗಿ ಒಂದು ಗುಂಪಲ್ಲಿದ್ದರೆ, ನಾನು ಆಗಲೂ ವಿಮರ್ಶಕನಾಗಿ ವಿಮರ್ಶೆಯ ಗುಂಪಲ್ಲೇ ಇದ್ದೆ. ಆಗ ಕೆಲವು ಕವನಗಳನ್ನು ಬರೆದಿದ್ರು ಕವನ ಕರುಣಾಕರ್ ಅವರು, ಅದಕ್ಕೆ ವಿಮರ್ಶೆಗಳನ್ನು ನಾವು ಮಾಡಿದ್ದೆವು. ಆನಂತರ ಈಗಾಗಲೇ ಈ ಬೆಳಕು ಪುಸ್ತಕದಲ್ಲಿ ಅವರು ಹೇಳಿಕೊಂಡಿರುವ ಹಾಗೆ ಕಳೆದ ಒಂದು ದಶಕಗಳಿಂದ ಬರೆದಂಥ ಕವನಗಳೆಲ್ಲ ಒಟ್ಟಾಗಿ ಇವತ್ತು ಅದು ಇವತ್ತು ನಮ್ಮ ಮುಂದೆ ಲೋಕಾರ್ಪಣೆಗೊಳ್ತಾ ಇದೆ. ಈ ನೆಲೆಯಲ್ಲಿ ಅವರ ಈ ಕವನವನ್ನು ಈಗ ನಾವು ನೋಡುವ ಕೆಲವು ಸಲ ಅನಿಸ್ಬೋದು, ಇದು ಸ್ವಲ್ಪ ಸರಳವಾಗಿದೆ ಅಥವಾ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಿಬೋದಿತ್ತು ಅಂತೆಲ್ಲ. ಆದರೆ ಅದು ಬರೆದ ಕಾಲಘಟ್ಟಕ್ಕೆ ಅದು ಅವರಿಗೆ ಪ್ರಸ್ತುತವೇ ಆಗಿತ್ತು ಮತ್ತು ಮುಖ್ಯವೇ ಆಗಿತ್ತು ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಕೆಲವು ಹೇಳಿದ್ರು, ಸರ್ ಏನಾದರೂ ಬದಲಾವಣೆ ಮಾಡಬೇಕಾ ಪದಗಳ? ನಾನು ಹೇಳಿ ಏನು ಬದಲಾವಣೆ ಏನಿಲ್ಲ, ನೀವು ಏನು ಬರೆದಿದ್ದೀರಾ ನಿಮ್ಮ ಕಾಲಘಟ್ಟಕ್ಕೆ ನಿಮ್ಮ ಕಾವ್ಯದ ಒಂದು ಸೃಷ್ಟಿ ಏನಿದೆ ನಿಮ್ಮದೇ, ಹಾಗಾಗಿ ಅದಕ್ಕೇನು ಬದಲಾವಣೆ ಏನಿಲ್ಲ, ಚೆನ್ನಾಗಿದೆ ಅಂತೇಳಿ ಅವರ ಮಾತಿಗೆ ನಾನು ಯಾವುದೇ ಬೇರೆ ಉತ್ತರವನ್ನು ಕೊಡಲಿಕ್ಕೆ ಹೋಗಲಿಲ್ಲ. ಆ ನೆಲೆಯಲ್ಲಿ ಈಗ ಗದ್ಯವಾದ ಒಂದು ಪುಸ್ತಕವನ್ನು ಪ್ರಕಟ ಮಾಡಿದ್ದು, ಕಾರಂತರ ಕುರಿತಾದ ಒಂದು ಗದ್ಯದ ಪುಸ್ತಕ ಈಗಾಗಲೇ ಪ್ರಕಟ ಆಗಿತ್ತು ಅವರು. ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಪ್ರಯೋಗ, ಪ್ರಯೋಗ ಏನಲ್ಲ, ಅವರು ಕವಿ ಕೂಡ ಹೌದು, ಮತ್ತೆ ಸ್ವಲ್ಪ ಸೋಮಾರಿ ನನ್ನ ಹಾಗೆ ಬರೆಯುವುದಕ್ಕೆ. ತುಂಬ ಜನ ನಾವು ಕನ್ನಡ ಪಾಠ ಮಾಡುವವರು ಬರೆಯುವುದಿಲ್ಲ, ಬಹಳ ದೊಡ್ಡ ಸಮಸ್ಯೆ. ನಮ್ಮಲ್ಲಿ ಹೆಚ್ಚು ಕವಿಗಳಾದವರು ಬರೆಯುವವ್ರನ್ನ ಗಮನಿಸಿದರೆ ಕನ್ನಡ ಬೋಧನೆಯನ್ನು ಮಾಡುವವರು ಬರೆಯುವುದು ಬರೀತಿರುವುದು ಭಾರಿ ಕಡಿಮೆ. ಬರೀತಿಲ್ಲ ನಾನು ಹೇಳ್ತಿಲ್ಲ, ತುಂಬ ಚೆನ್ನಾಗಿ ಬರೆಯುವವರಿದ್ದಾರೆ. ಆದರೆ ನಾವೆಲ್ಲ ಮಾತಾಡೋದು ಜಾಸ್ತಿ, ಬರವಣಿಗೆ ಕಡಿಮೆ. ಇಂಥ ಒಂದು ಸಂದರ್ಭದಲ್ಲಿ ಕರುಣಾಕರ್ ಅವರು ಕೂಡ ಮತ್ತೆ ಅವರು ವೃತ್ತಿಯ ಕಾರಣಕ್ಕಾಗಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಅವರ ಬರವಣಿಗೆ ಸ್ವಲ್ಪ ನಿಧಾನ ಆಗಿದೆ. ಆದರೆ ಖಂಡಿತ ಬರೆಯುವ ಶಕ್ತಿ ತುಂಬ ಇದೆ ಅಂತ ನಾನು ಅಂದುಕೊಂಡಿದ್ದೇನೆ. ಈಗ ಬೆಳಕು ಅನ್ನುವಂಥ ಕವನ ಸಂಕಲನ ನೋಡಿದರೆ ಬೆಳಕು ಇರುವಂಥದ್ದೇ, ಆದರೆ ಬೆಳಕು ಕೆಲವು ಸಲ ನಮಗೆ ಕತ್ತಲೆಯಾಗೂ ಕಾಣ್ತದೆ ಕೆಲವರಿಗೆ, ಕೆಲವು ಸಮಯದಲ್ಲಿ ಬೆಳಕು ಅಂತ ನಮಗೆ ಗುರುತಿಸ್ಲಿಕ್ಕೂ ಆಗುದಿಲ್ಲ, ಅಂಥ ಸನ್ನಿವೇಶದಲ್ಲಿ ನಾವು ಇರ್ತೇವೆ. ಅಂಥ ಸಮಯದಲ್ಲಿ ಬೆಳಕನ್ನ ನಿಜವಾಗಿ ಅರ್ಥೈಸ್ಕೊಳ್ಬೇಕು ಅನ್ನೋದು ಅದು ಕಾವ್ಯದ ಮೂಲಕ ಸಾಧ್ಯ ಅನ್ನೋದನ್ನು ಕರುಣಾಕರ್ ಅವರು ತೋರಿಸಿಕೊಟ್ಟಿದ್ದಾರೆ. ಬಹಳ ಒಳ್ಳೆಯ ಕವನಗಳಿದೆ. ಈಗಾಗಲೇ ಅದರ ಮುನ್ನುಡಿ ಬರೆದಂಥ ಹಿರಿಯರಾದ ವಿವೇಕ್ ರೈ ಅವರು ಅದನ್ನು ಭಾರಿ ಚೆನ್ನಾಗಿ ಹೇಳಿದ್ದಾರೆ ಮುನ್ನುಡಿಯಲ್ಲಿ. ಅದನ್ನು ಬೇರೆ ಬೇರೆ ವಿಭಾಗಗಳನ್ನು ಮಾಡಿ ಗುರುತಿಸ್ಕೊಂಡಿದ್ದಾರೆ. ಅದು ಹಾಡಬಲ್ಲಂಥದ್ದು, ಈಗಾಗಲೇ ಕವನಗಳನ್ನ ಹಾಡಿದ್ರು ಕೂಡ ಇಲ್ಲಿ ಹಾಡಬಲ್ಲಂಥ ಕವನಗಳಿದೆ. ಜೊತೆಗೆ ಕೌಟುಂಬಿಕ ಬಾಂಧವ್ಯಗಳಿಗೆ ಮುಖಾಮುಖಿಯಾಗುವ, ಅದರಲ್ಲೂ ಅಪ್ಪನ ಬಗ್ಗೆ ಅಮ್ಮನ ಬಗ್ಗೆ ಎರಡು ಮೂರು ನಾಲ್ಕು ಕವನಗಳಿದೆ. ಅದು ಅಂತಃಕರಣವನ್ನು ಮುಟ್ಟುವಂಥದ್ದು. ಬಹಳ ಚೆನ್ನಾದ ಪದಗಳ ಪ್ರಯೋಗ ಮಾಡಿಕೊಂಡು ಅವರು ಅದನ್ನು ಬಳಸಿಕೊಂಡಿದ್ದಾರೆ. ಬಹುಶಃ ಆಗಾಗ ಅವರನ್ನು ಕಾಡುವಂಥ ಸಂಬಂಧಗಳಲ್ಲಿ ಅಪ್ಪ ಅಮ್ಮ ಆಗಾಗ ಅವರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ ಪದ್ಯಗಳನ್ನು ನಾವು ನೋಡುವಾಗ ಗೊತ್ತಾಗ್ತದೆ. ಜೊತೆಗೆ ಸ್ಥಳೀಯ ಆಚರಣೆಗಳ ಕುರಿತಾದಂಥ ಉಲ್ಲೇಖಗಳಿದೆ. ಬಲೀಂದ್ರನ ಆಗಮನವನ್ನು ಹೇಳ್ತಾರೆ. ಜೊತೆಗೆ ನಮ್ಮ ಕೊರಗಜ್ಜನ ಸ್ಥಳೀಯ ದೈವವಾದ ಕೊರಗಜ್ಜನ ಬಗ್ಗೆ ಪದ್ಯ ಇದೆ. ಹಾಗೆ ದೇಶೀಯ ಮಟ್ಟದಲ್ಲಿ ರಾಮನ ಕುರಿತು ಈಗಾಗಲೇ ಮೇಡಮ್ ಅವರು ಹಾಡಿದ್ರು ಬಹಳ ಚೆನ್ನಾಗಿ, ಆ ರಾಮನ ಕುರಿತಾದ ಪದ್ಯ ಇದೆ. ಜೊತೆಗೆ ಹಾಸ್ಯ ಕೂಡ ಅವರನ್ನ ಜೊತೆಯಾಗಿದೆ. ನಿಂಗಿ ಅಂತ ಒಂದು ಪದ್ಯ ಬರೆದಿದ್ದಾರೆ, ಬಹಳ ಹಾಸ್ಯಬದ್ಧವಾಗಿ ಪ್ರಾಸಬದ್ಧವಾಗಿರುವಂಥದ್ದು. ಜೊತೆಗೆ ಪೌರಾಣಿಕ ಪಾತ್ರಗಳು ಕೂಡ, ಅದು ಶಕುಂತಲೆ, ಏಕಲವ್ಯ ಅಥವಾ ಸೌಮಿತ್ರಿ, ಲಕ್ಷ್ಮಣ, ಎಲ್ಲ ಪಾತ್ರಗಳು ಕೂಡ ಅವರನ್ನು ಕಾಡಿರುವಂಥದ್ದು. ಅದರ ಒಳನೋಟಗಳನ್ನು ಇವತ್ತಿಗೆ ಪ್ರಸ್ತುತಗೆ ಏನು ಒದಗಿಸುವ ಅಥವಾ ಒದಗಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ.
ಈ ವೇಳೆ ಸಾಹಿತಿ ಉಪನ್ಯಾಸಕ ಕರುಣಾಕರ ಬಳ್ಕೂರವರನ್ನು ಗೌರವಿಸಲಾಯಿತು. ಬೆಳಕು ಕವನ ಸಂಕಲನದ ಬಗ್ಗೆ ಅವರು ಮಾತನಾಡಿದ್ದು ಹೀಗೆ.
ಸಾಂಸ್ಕೃತಿಕ ಪ್ರತಿಷ್ಠಾನದ ಮೂಲಕ ನಡೆಯುತ್ತಿರುವಂತಹ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕರುಣಾಕರ್ ಬಳ್ಕೂರ್ ಅವರ ಬೆಳಕು ಅನ್ನುವಂಥ ಕವನ ಸಂಕಲನ ಬಿಡುಗಡೆಗೊಂಡು ಇದೀಗ ಕರುಣಾಕರ್ ಬಳ್ಕೂರ್ ಅವರಿಗೆ ಗೌರವ.
ಸರ್ ಬೇಡ ಸರ್, ದೊಡ್ಡ ದೊಡ್ಡ ಕವಿಗಳ ಮುಂದೆ ನಾವು ಎಂಥದ್ದು, ನಮ್ಮದು ಓದೋರು ಯಾರು, ಕೇಳೋರು ಯಾರು ಅಂತ. ಆದರೆ ಇನ್ನೊಮ್ಮೆ ಈ ಅವಕಾಶ ಸಿಕ್ತು. ಶಶಿರಾಜ್ ಕಪೂರ್ ಅವರು ಕೇಳಿದಾಗ ಆಯಿತು ಅಂತ ಹೇಳಿದೆ. ಅದು ಬೆಳಕು ಅಂತ ಬಂದಿದೆ. ನಾನು ಏನು ಹೇಳಬೇಕಂತ ಅಂದ್ಕೊಂಡಿದ್ನೋ ನನ್ನ ಮನಸ್ಸಿನ ಭಾವನೆಗಳನ್ನು ಈ ಪುಸ್ತಕದಲ್ಲಿ ವ್ಯಕ್ತ ಮಾಡಿದ್ದೇನೆ. ಇದರ ಹಿಂದೆ ಬಹಳಷ್ಟು ಮಂದಿಯ ಒಂದು ಸಹಕಾರ ಇದೆ. ಎಲ್ಲರನ್ನು ನಾನು ನೆನಪಿಸ್ಕೊಳ್ತಾ, ನನ್ನ ಮನೆಯವರು, ನನ್ನ ಹೆಂಡತಿ, ನನ್ನ ಮಕ್ಕಳು, ಎಲ್ಲ ತಂದೆ ತಾಯಿ, ಅತ್ತೆ ಮಾವ ಎಲ್ಲರನ್ನು ಕೂಡ ನೆನಪಿಸ್ಕೊಳ್ತಾ, ನನ್ನ ಸಾಹಿತ್ಯ ಲೋಕಕ್ಕೆ ಪರಿಚಯಿಸಿರುವಂಥ ರಂಗಸಂಗಾತಿ ಬಳಗ, ಅರವಳೆ ಪ್ರತಿಷ್ಠಾನ, ನಿಮ್ಮೆಲ್ಲರನ್ನ ಮತ್ತೊಮ್ಮೆ ನಾನು ಸ್ಮರಿಸ್ಕೊಳ್ತಾ ತಮಗೆ ಧನ್ಯವಾದ ಹೇಳ್ತಾ, ತಾವೆಲ್ಲರೂ ಕೂಡ ಕೊಂಡು ಓದಿ ಆ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.